ಧೂಮಪಾನ ತಡೆಗಟ್ಟುವುದರ ಬಗ್ಗೆ ಒಂದು ಕಿರು ನಾಟಕ.
ನಾನು ಸಾನಕ್ಕನ ಮಗ.
ನಾನು ಸುನೀತಾ ಅಕ್ಕನ ಮಗ.
ನಾನು ಸುನೀತಾನ ಗಂಡ.
ನಾನು ಪಕ್ಕವರ ಮನೆ.
ನಾನು ಪಕ್ಕದ ಮನೆಯವರು. ನಾನು ಪಕ್ಕದ ಮನೆಯವರು.
ನಾನು ಶ್ರೇಯನ ಸೊಸೆ.
ನಾನು ಸುನೀತಾನ ಅತ್ತೆ.
ನಾನು ಸುನೀತಾನ ಮಗಳು. ನಾನು ಪಕ್ಕದ ಮನೆಯವಳು.
ಏ ಪಲ್ಲವಿ, ಅಡುಗೆ ಮಾಡಲು ಸಹಾಯ ಮಾಡ್ಬಾರೆ, ಓದಿದ್ದು ಸಾಕು. ಬಂದ್ಯಾ ಪಲ್ಲವಿ?
ಬಂದೆ ಅಮ್ಮ, ಬಂದೆ.
ಲೇ ಸುನೀತಾ, ನಿನ್ನ ಮಕ್ಕಳು ಎಲ್ಲಿಗೋಗುತ್ತಾರೆ? ಬೆಳಗ್ಗೆಯಿಂದ ಕಾಣುತ್ತಿಲ್ಲ.
ಗೊತ್ತಿಲ್ಲ ಅತ್ತೆ, ಗೊತ್ತಿಲ್ಲ.
ಹೀಗಾದ್ರೆ ಹೇಗೆ ಸುನೀತಾ? ಮಕ್ಕಳು ಹಾದಿ ತಪ್ಪಿ ಬಿಡುತ್ತಾರೆ. ನೋಡು, ಪಕ್ಕದ ಮನೆಯ ಸುಹಾಸ ಮತ್ತು ಸಿದ್ಧಾರ್ಥ ಮನೆ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ. ಮನೆ ಆಯಿತು, ಕಾಲೇಜು ಆಯಿತು, ಅಮ್ಮನ ಮಾತಿಗೆ ಇಲ್ಲ ಅನ್ನೋದಿಲ್ಲ.
ಶುರುವಾಯ್ತು ಈ ಮುದುಕಿಯ ಗೋಳು. ನಿನ್ನ ಮಗ ಸರಿ ಇದ್ರೆ ತಾನೇ ಹೀಗೆಲ್ಲ ಆಗ್ತಿತ್ತು, ಹೇಳಿ ಅತ್ತೆ.
ಎಲ್ಲೋದ್ರು ನನ್ ಮಗನಿಗೆ ಬಾನಿ. ನಿನ್ನ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳೋದು ಕಲಿ ಸುನೀತಾ.
ರೀ ಸುನೀತಾ, ಸುನೀತಾ, ಎಲ್ಲಿದ್ದೀರಿ? ಹೊರಗ್ ಬನ್ರಿ.
ಬಂದಳು ಇವಳು ನಮ್ಮ ಮನೆಗೆ ಬೆಂಕಿ ಹಚ್ಚೋಕೆ.
ರೀ ಸುನೀತಾ, ನಿಮ್ಮ ಗಂಡ ಸರಾಯಿ ಕುಡಿದು ಗಟರ್ನಲ್ಲಿ ಬಿದ್ದ್ಬಿಟ್ಟಿದ್ದಾರೆ ರೀ. ಹಾಗೆ ಕೈ ಕೂಡ ಮುರ್ಕೊಂಡ್ಬಿಟ್ಟಿದ್ದಾರೆ ರೀ.
ನಿಜನಾ ರೀ?
ನಿಜಾನ ರೀ.
ಲೇ ಸುನೀತಾ, ನೀ ಬಂದ ಮೇಲೆ ನನ್ನ ಮಗ ದಾರಿ ತಪ್ಪಿದ.
ನಾನೇನು ಮಾಡಲಿ ಶಿವನೇ, ನಾನೇನು ಮಾಡಲಿ ಶಿವನೇ, ಗಂಡ ಇಂಥವ ಮಗ ಇಂಥವ, ನಾನೇನು ಮಾಡಲಿ ಶಿವನೇ.
ಅಳಬೇಡ ಅಮ್ಮ, ಅಳಬೇಡ. ರೀ, ಸುನೀತಾನ ಗಂಡ ಸರಾಯಿ ಕುಡಿದು ಗಟರ್ನಲ್ಲಿ ಬಿದ್ದ್ಬಿಟ್ಟಾರಂತೆ ರೀ. ಹಾಗೆ ಕೈ ಕೂಡ ಮುರ್ಕೊಂಡ್ಬಿಟ್ಟಿದಾರಂತಲ್ರಿ.
ಹೌದಾ?
ನಿಮ್ಮ ಗಂಡನು ಸಿಗರೇಟ್ ಸೇರುತ್ತಾರೆ, ಹೌದು ತಾನೆ? ಸೇದುತ್ತಾರೆ, ಆದರೆ ಸರಾಯಿ ಕುಡಿಯುವುದಿಲ್ಲ.
ಯಾರೋಲೇ ಅಲ್ಲಿ ನಮ್ಮ ಮನೆ ವಿಷಯ ಮಾತನಾಡೋದು?
ಅಮ್ಮ, ಸಾನಾ ಆಂಟಿ ಗಂಡನಿಗೆ ಶ್ವಾಸಕೋಶ ಕ್ಯಾನ್ಸರ್ ಬಂದಿದೆ ಅಮ್ಮ.
ಲೇ ವಿನುತಾ, ಆ ಬಾಯಿ ಬಡಿಕಿಗೆ ಚಲೋ ಆದ್ ನೋಡು.
ನಿಜನಾ ಮಗನೇ? ನಿಮ್ಮ ಅಪ್ಪನು ಕುಡಿತಾನೆ ಕಣೋ.
ಅಮ್ಮ, ವಿನುತನ ತಂದೆಗೆ ಎರಡು ಕಿಡ್ನಿ ಫೇಲ್ ಆಗಿವೆ ಅಮ್ಮ. ರೀ ಸುನೀತಾ, ನಿಮ್ಮ ಗಂಡನಿಗೆ ಎರಡು ಕಿಡ್ನಿ ಫೇಲ್ ಆಗಿದೆ ಅಂತಲ್ರಿ?
ಲೇ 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 ಬಾಯಿ ಬಡಿಕಿ, ನಿನ್ ಗಂಡನಿಗೂ ಶ್ವಾಸಕೋಶ ತೊಂದರೆ ಆಗಿದೆ ತಾನೇ?
ಹೌದು, ನಿಜ.
ಕುಟುಂಬ ಬೀದಿ ಪಾಲಾಗುತ್ತವೆ. ಮಾದಕ ವಸ್ತುಗಳಿಂದ ದೂರವಿರಿ. ಯಾವುದೇ ಚಟಕ್ಕೂ ಗುರಿಯಾಗದಿರಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಆರೋಗ್ಯವೇ ಭಾಗ್ಯ. ಧನ್ಯವಾದಗಳು.